ಯಾವ ಹೂವು ಯಾರ ಮುಡಿಗೋ ಭಾಗ 152. ಮನೆಗೆ ಎಲ್ಲರನ್ನೂ ಆಹ್ವಾನಿಸಿದ ನಂತರ ಪಂಕಜ್ ಶರಣ್ಯ ರೂಮ್ಗೆ ಬಂದ. ಸಾನ್ವಿ ಮಲಗಿದ್ದಳು. ಶರಣ್ಯ, ಇವತ್ತು ನನ್ನ ಫ್ರೆಂಡ್ಸ್ ಎಲ್ಲ ಮನೆಗೆ ಇನ್ವೈಟ್ ಮಾಡಿದ್ದೀನಮ್ಮ, ವಿಕ್ರಮ್ ಕೂಡ ಬರ್ತಾನೆ. ಅವನು ಕೋಪದಲ್ಲಿ ಹಾಗೆ ಆಡಿದ್ದಕ್ಕೆ ಸಾರಿ ಕೇಳ್ದ. ಶರಣ್ಯ, ಇವತ್ತು ತಾನೇ ಬಂದಿದ್ರು, ನನ್ನಿಂದ ನಿಮ್ಮೆಲ್ಲರ ನೆಮ್ಮದಿ ಹಾಳಾಯ್ತು ಅಂತ ಮನಸ್ಸಿಗೆ ತುಂಬಾ ನೋವಾಗ್ತಿದೆ ಅಂತ ಬೇಜಾರ್ ಮಾಡ್ಕೊಂಡ. ಶರಣ್ಯ, ವಿಕ್ರಮ್ ಬಗ್ಗೆ ನಿನ್ಗೆ ಬೇಜಾರಿಲ್ಲ ತಾನೆ ಎಂದಾಗ ಶರಣ್ಯ, ಅಯ್ಯೋ ಅಣ್ಣ, ಪಾಪ ವಿಕ್ರಮ್, ಅವರ ಬಗ್ಗೆ ಬೇಜಾರ್ ಮಾಡ್ಕೊಳ್ಳೋದಾ? ಖಂಡಿತ ಇಲ್ಲ, ಅವರು ತುಂಬಾ ಒಳ್ಳೆಯವರು, ನಿನಗೋಸ್ಕರ ನಮ್ಮ ಮನೆಗೋಸ್ಕರ ಎಷ್ಟು ಸಹಾಯ ಮಾಡಿದ್ದಾರೆ. ಅದರಲ್ಲಿ ಅವರೇನು ಕೋಪದಲ್ಲಿ ಹಾಗೆ ಆಡಿದ್ರೆ ಅಷ್ಟಕ್ಕೆಲ್ಲ ಬೇಜಾರ್ ಮಾಡ್ಕೊಳ್ಳೋಕೆ ಆಗತ್ತಾ? ನಂಗೇನು ಅವರ ಮೇಲೆ ಕೋಪ ಬೇಜಾರು ಯಾವುದೂ ಇಲ್ಲ ಎಂದಳು ನಗುತ್ತಾ. ಪಂಕಜ್, ಅದಕ್ಕೆ ನೀನು ನನ್ನ ಮುದ್ದು ಅನ್ನೋದು. ಸಂಜೆ ಎಲ್ರೂ ಬರ್ತಾರೆ, ಅವರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಅವನ ಮನಸ್ಸು ಸರಿ ಹೋಗುತ್ತೆ, ಅದಕ್ಕೆ ಈ ಅರೇಂಜ್ಮೆಂಟ್ಸ್. ಆದ್ರೆ ನಿನ್ನ ಹೆಸರಲ್ಲಿ ಈ ಪಾರ್ಟಿ. ಸಾನ್ವಿ ಎದ್ದಿದ್ಲಾ ಎಂದ ಅವಳ ಕಡೆ ನೋಡುತ್ತಾ. ಶರಣ್ಯ, ಇಲ್ಲ ಅಣ್ಣ, ಮಲಗಿದ್ದಾರೆ, ಆದ್ರೆ ನೋವು ಅನ್ಸತ್ತೆ, ಅದಕ್ಕೆ ಆಗಾಗ ನರಳುತ್ತಿದ್ದಾರೆ ಪಾಪ ಎಂದಳು ಅವಳ ತಲೆ ನೇವರಿಸುತ್ತ. ಪಂಕಜ್, ಪಾಪ ಸಾನ್ವಿ, ಅವಳಿಗೆ ತನ್ನ ಅತ್ತೆ ಮಾವನನ್ನು ಬಿಟ್ಟು ಯಾರೂ ಇಲ್ಲ ಅಂತ ತುಂಬಾ ಫೀಲ್ ಮಾಡ್ತಿದ್ಲು. ಕಣೋ, ಅವಳನ್ನು ಕೂಡ ನನ್ನ ತಂಗಿ ಅಂತ ಮನಸಾರೆ ಒಪ್ಕೊಂಡಿದ್ದೀನಿ, ಅದಕ್ಕೆ ಅವಳಿಗೆ ನೋವಾದ್ರೆ ನಿನಗೆ ನೋವಾದಷ್ಟು ಫೀಲ್ ಆಗುತ್ತೆ. ಅದಕ್ಕೆ ವಿಕ್ರಮ್ ಜೊತೆ ಅಷ್ಟು ರೂಢಾಗಿ ನಡ್ಕೊಂಡಿದ್ದು, ಅದನ್ನ ನೋಡಿ ನಿನ್ಗೇನಾದ್ರೂ ಜಲಸ್ ಫೀಲ್ ಆಯ್ತಾ ಕಂದ ಎಂದ ಆತಂಕದಲ್ಲಿ. ನನ್ಗೆ ಸಾನ್ವಿ ತುಂಬಾ ಇಷ್ಟ ಆದ್ರು, ಅತ್ತಿಗೆ ಹೇಳಿದ ಅವಳ ಕತೆ ಕೇಳಿನೇ ನನ್ಗೆ ಅವಳ ಅಂತ ತಂಗಿ ಇರ್ಬೇಕಿತ್ತು ಅನ್ಕೊಂಡೆ. ಆದ್ರೆ ಈಗ ಅವಳು ತಂಗಿ ಆಗ್ತಾಳೆ ಅಂದ್ರೆ ಜಲಸ್ ಫೀಲ್ ಮಾಡ್ಕೋತೀನಾ? ಇಷ್ಟೇನಾ ಅಣ್ಣ ನನ್ನನ್ನು ನೀನು ಅರ್ಥ ಮಾಡ್ಕೊಂಡಿರೋದು ಎಂದು ಸಪ್ಪೆ ಮುಖ ಮಾಡಿಕೊಂಡಿದ್ದನ್ನು ನೋಡಿ ಪಂಕಜ್, ಸಾರಿ, ನಿನ್ನ ಬಗ್ಗೆ ನನ್ಗೆ ಗೊತ್ತು, ಆದ್ರೆ ನಮ್ಮವರ ಮನಸ್ಸಲ್ಲಿ ಅವರ ಜಾಗಕ್ಕೆ ಯಾರಾದ್ರೂ ಬಂದ್ರೆ ಹೊಟ್ಟೆ ಕಿಚ್ಚು ಪಡೋದು ಮನುಷ್ಯನ ಸಹಜ ಗುಣ, ಅದಕ್ಕೆ ಸುಮ್ನೆ ಕೇಳ್ದೆ ಎಂದವನು ಅಲ್ಲಿಂದ ಹೊರಗೆ ಬಂದ. ಪಲ್ಲವಿ, ಗಂಗಮ್ಮ, ಇವತ್ತು ದಿನ ಮಾಡೋಕ್ಕಿಂತ ಅಡುಗೆ ತುಂಬಾ ಚೆನ್ನಾಗಿರ್ಬೇಕು, ಬೇಜಾರ್ ಮಾಡ್ಕೋಬೇಡಿ, ನಾನು ನಿಮ್ಗೆ ಸಹಾಯ ಮಾಡ್ತೀನಿ ಎಂದಳು. ಬಿಡಿಯಲ್ಲಿ ಗಂಗಮ್ಮ, ಅವ್ವ ಪಲ್ಲವಿ, ನಾನ್ ಮಾಡ್ತೀನಿ ಕಣವ್ವ, ಬಸ್ರಿ ಹೆಂಗ್ಸು ಹಿಂಗೆಲ್ಲ ಓಡಾಡ್ಬಾರ್ದು, ಗಡಿಬಿಡಿ ಮಾಡ್ಕೋಬೇಡ, ಆರಾಮಾಗಿ ಒಂದು ಕಡೆ ಕೂತ್ಕೊಳ್ಳವ್ವ. ಈ ಕೆಲಸ ನನ್ಗೆ ಕಷ್ಟನೇ ಅಲ್ಲ, ದಿನ ಮಾಡೋಕ್ಕಿಂತ ಆರೇಳು ಜನಕ್ಕೆ ಜಾಸ್ತಿ ಅಡ್ಗೆ ಮಾಡ್ಬೇಕು ಅಷ್ಟೇ ಅಲ್ವಾ, ನನ್ಗೆ ಏನು ಕಷ್ಟ ಆಗಕ್ಕಿಲ್ಲ. ಹಿಂಗೆ ಗಡಿಬಿಡಿ ಮಾಡ್ಕೊಂಡು ಓಡಾಡ್ತಿರೋದು ನೋಡಿದ್ರೆ ನನ್ಗೆ ಭಯ ಆಗುತ್ತೆ, ದೊಡ್ಡಮ್ಮವ್ರಿಗೆ ಏನಾದ್ರೂ ಗೊತ್ತಾದ್ರೆ ನಿನ್ಗೂ ನನ್ಗೂ ಇಬ್ರಿಗೂ ಬೈತಾರೆ ಎನ್ನುತ್ತಿದ್ದಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಪಂಕಜ್, ಪ್ಲೀಸ್ ಕೂತ್ಕೋ, ಅಕಸ್ಮಾತ್ ಗಂಗಮ್ಮಂಗೆ ಅಡುಗೆ ಮಾಡೋಕೆ ಕಷ್ಟ ಆದ್ರೆ ಹೊರಗಡೆಯಿಂದ ಫುಡ್ ಆರ್ಡರ್ ಮಾಡ್ತೀನಿ, ಇಲ್ಲ ನಾನು ಅವರಿಗೆ ಹೆಲ್ಪ್ ಮಾಡ್ತೀನಿ, ಆದರೆ ನೀನು ಮಾತ್ರ ಹೀಗೆಲ್ಲ ಗಡಿಬಿಡಿಯಲ್ಲಿ ಓಡಾಡಿ ಆಯಾಸ ಮಾಡ್ಕೋಬೇಡ ಎಂದು ಅವಳ ಕೈ ಹಿಡಿದು ಕರೆದುಕೊಂಡು ಬಂದು ಹಾಲ್ನಲ್ಲಿದ್ದ ಸೋಫಾ ಮೇಲೆ ಕೂರಿಸಿದ. ಆಗ ಅಲ್ಲಿಗೆ ಬಂದ ಸಂಜಯ್, ಅಣ್ಣ ವಿಕ್ರಮ್ ಭಾವ ಎಂದಾಗ ಪಂಕಜ್, ಅವನ ಕೋಪ ಕ್ಷಣಿಕ ಅಷ್ಟೇ ಕಣೋ, ಮನೆಗೆ ಬರ್ತಿದ್ದಾನೆ, ಅವನು ಮಾತ್ರ ಅಲ್ಲ, ರಾಹುಲ್, ರಮ್ಯಾ, ನಿತಿನ್, ನೀತು ಎಲ್ರೂ ಬರ್ತಿದ್ದಾರೆ, ಎಲ್ರೂ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಅವನ ಮನಸ್ಸು ಕೂಡ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಸರಿ ಸರಿ, ನೀನು ಊಟ ಬಡಿಸೋದಕ್ಕೆ ಗಂಗಮ್ಮನಿಗೆ ಹೆಲ್ಪ್ ಮಾಡು ಕಣೋ, ಪಲ್ಲವಿ ಸುಮ್ನೆ ಓಡಾಡಿ ಸುಸ್ತು ಮಾಡಿಕೊಳ್ಳುತ್ತಾಳೆ ಎಂದಾಗ ಸಂಜಯ್, ಸರಿ ಕಣೋ ಅಣ್ಣ, ನೀನು ಇಷ್ಟು ಕೇಳ್ಕೋಬೇಕಾ, ಮೇ ಹೂನ ಅತ್ತಿಗೆ, ನೀವು ಆರಾಮಾಗಿ ಕೂತ್ಕೊಳ್ಳಿ, ನಾವೆಲ್ಲರೂ ನೋಡ್ಕೋತೀವಿ, ಸರಿನಾ? ಅವನ ಮಾತು ಮುಗಿಯುವಷ್ಟರಲ್ಲಿ ವಿಕ್ರಮ್ ಮನೆ ಬಾಗಿಲಲ್ಲಿ ನಿಂತಿದ್ದ. ಅವನು ಒಳಗೆ ಬರಲು ಮುಜುಗರ ಪಡುತ್ತಿದ್ದಾನೆಂದು ತಿಳಿದ ಪಂಕಜ್, ಏನಿದು, ಯಾಕೋ ಬಾರೋ ಒಳಗೆ ಎಂದು ಅವನ ಬಳಿ ಬಂದು ಅವನ ಕೈ ಹಿಡಿದು ಒಳಗೆ ಕರೆದುಕೊಂಡು ಬಂದ. ಪಲ್ಲವಿ, ಅಣ್ಣ ನಾವೇನು ಬೇರೆಯವರ? ನಿಮ್ಮ ಕೋಪ ನಮಗೆ ಒಂದು ಮಗು ಕೋಪ ಮಾಡ್ಕೊಂಡಿರೋ ತರ ಫೀಲ್ ಆಗುತ್ತೆ, ಅದಕ್ಕೆಲ್ಲ ನೀವು ಇಷ್ಟೊಂದು ಮುಜುಗರ ಪಡ್ಬೇಕಾ? ಸಂಜಯ್, ವಿಕ್ರಮ್ ಭಾವ ಪ್ಲೀಸ್ ಆ ಫೀಲಿಂಗ್ನಿಂದ ಹೊರಗೆ ಬನ್ನಿ, ನಿಮ್ಮನ್ನ ಹೀಗೆ ನನಗೆ ನೋಡಕ್ಕಾಗಲ್ಲ. ನಮ್ಮ ಡಾಕ್ಟರ್ಸ್ ಯಾವಾಗ್ಲೂ ಆಕ್ಟಿವ್ ಆಗಿರ್ಬೇಕು, ಪೇಷಂಟ್ ತರ ಮುಖ ಮಾಡ್ಕೊಂಡಿರ್ಬಾರ್ದು. ಇಷ್ಟೋ ತನಕ ನಮ್ಮಣ್ಣ ಆ ತರ ಮುಖ ಮಾಡಿಕೊಂಡು ಕೂತಿದ್ದ, ಈಗ ನೀವು very bad and very sad ಎನ್ನುತ್ತಾ ವಿಕ್ರಮ್ ಮತ್ತು ಪಂಕಜ್ನನ್ನು ರೇಗಿಸಿದ. ವಿಕ್ರಮ್, ಪಂಕಜ್, ಸಾನ್ವಿಯಲ್ಲಿ ನಾನು ಅವಳನ್ನ ನೋಡ್ಬೇಕು ಕಣೋ ಎಂದಾಗ ಪಂಕಜ್ ವಿಕ್ರಮ್ನನ್ನು ಕರೆದುಕೊಂಡು ಶರಣ್ಯ ರೂಮಿಗೆ ಬಂದ. ವಿಕ್ರಮ್, ಸಾರಿ ಶರಣ್ಯ, ನನ್ನಿಂದ ನಿನ್ನ ಖುಷಿ ಕೂಡ ಹಾಳಾಯಿತು, I am really sorry ಎಂದ ಕ್ಷಮೆ ಕೇಳುತ್ತಾ. ಶರಣ್ಯ, ಅಯ್ಯೋ ಸಾರಿ ಯಾಕೆ ಕೇಳ್ತೀರಾ, ನಿಮ್ಮ ಮನಸ್ಸಿನ ನೋವನ್ನ ಕೋಪದ ರೂಪದಲ್ಲಿ ಹೊರಗೆ ಹಾಕಿದ್ರಿ ಅಷ್ಟೇ, ಅದರಲ್ಲಿ ನಿಮ್ಮ ಕೋಪ ಮಾತ್ರ ಅಲ್ಲ, ಸಾನ್ವಿ ಮೇಲಿದ್ದ ಕಾಳಜಿ ಕೂಡ ಕಾಣಿಸ್ತು, ನನ್ಗೇನೂ ಬೇಜಾರಿಲ್ಲ, ನಿಮಗೆ ನೀವೇ ಆ ರೀತಿ ಊಹೆ ಮಾಡಿಕೊಂಡು ಕೊರಗಬೇಡಿ ಪ್ಲೀಸ್ ಎನ್ನುತ್ತಾ ರೂಮಿನಿಂದ ಹೊರಗೆ ಹೋದಳು. ಪಂಕಜ್ ಕೂಡ ಅವಳ ಜೊತೆ ಹೊರಗೆ ಹೋದ. ಸಾನ್ವಿ ಬಳಿ ಬಂದ ವಿಕ್ರಮ್ ಅವಳ ಪಕ್ಕದಲ್ಲಿ ಕುಳಿತ. ಸಾನ್ವಿ ಗಾಢ ನಿದ್ರೆಯಲ್ಲಿದ್ದಳು. ವಿಕ್ರಮ್ ತುಂಬಾ ಭಾವುಕನಾಗಿದ್ದ. ಅವನು ಸಾನ್ವಿ ಹಣೆಗೆ ಹೂ ಮುತ್ತನ್ನಿತ್ತು ಮನಸ್ಸಲ್ಲಿ, ಎಷ್ಟು ಹಠ ಮಾಡ್ತೀಯೇ ಹಠಮಾರಿ, ನೀನು ಹೀಗೆ ಹಠ ಮಾಡಿದ್ರೆ ನಿನ್ನನ್ನ ನಿಭಾಯಿಸೋದು ನನಗೆ ತುಂಬಾ ಕಷ್ಟ. ನಾನು ನಿನ್ನ ಹತ್ತಿರ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಇರಬೇಕು. ನಿನ್ ಬಗ್ಗೆ ನನ್ನ ಮನಸ್ಸಲ್ಲಿ, ಹೌದು, ನಿನ್ನ ಬಗ್ಗೆ ನನ್ನ ಮನಸ್ಸಲ್ಲಿ ಯಾವ ಭಾವನೆ ಇದೆ ಅನ್ನೋದೇ ಇನ್ನೂ ನನಗೆ ಅರ್ಥ ಆಗಿಲ್ಲ. ಈಗ ನಿನ್ನನ್ನು ದ್ವೇಷ ಮಾಡ್ತಿಲ್ಲ, ಆದ್ರೂ ನಿನ್ ಮೇಲೆ ಕೋಪ ಮಾಡ್ಕೋತೀನಿ, ನನ್ನ ಹೊಡಿತೀನಿ, ನಿನ್ನನ್ನ ನೋಯಿಸ್ತೀನಿ, ಹಾಗೆಲ್ಲ ನಿನ್ನ ಜೊತೆ ನಡ್ಕೊಳ್ಳೋ ಅಧಿಕಾರನೂ ಇಲ್ಲ. ಆದರೂ ನಾನು ನಿನ್ ಜೊತೆ ಹಾಗೆ ನಡ್ಕೋತೀನಿ, ಕಾರಣ ನನಗೆ ಗೊತ್ತಾಗ್ತಿಲ್ಲ. ಮೇಲೆ ನಿನ್ನನ್ನ ನಾನು ನೋಯಿಸಲ್ಲ, ಆದ್ರೆ ನಿನ್ನ ಮದುವೆ ಆಗೋವರೆಗೆ ನಾನು ನಿನ್ನ ಜೊತೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಇರಲೇಬೇಕು. ಆಗ ನಿನಗೆ ಸಣ್ಣ ಪುಟ್ಟ ನೋವು ಬೇಕಾಗುತ್ತೆ, ಅದಕ್ಕೆಲ್ಲ ಈಗಲೇ ಸಾರಿ ಕೇಳ್ತಾ ಇದ್ದೀನಿ. ನನ್ನಿಂದ ಹಿಂದೆ ಆದ ತಪ್ಪುಗಳಿಗೂ ಮುಂದೆ ಆಗೋ ತಪ್ಪುಗಳಿಗೂ ಈಗಲೇ ನನ್ನನ್ನು ಕ್ಷಮಿಸಿಬಿಡು ಎಂದು ಮನಸಾರೆ ಅವಳನ್ನು ಕ್ಷಮೆ ಕೇಳುತ್ತಿದ್ದ. ಅವನನ್ನು ಸಾನ್ವಿಯ ನರಳುವಿಕೆ ಎಚ್ಚರಿಸಿತು. ಅವನು ಅವಳನ್ನು ಡಿಸ್ಟರ್ಬ್ ಮಾಡಲು ಇಷ್ಟಪಡದೆ ರೂಮಿನಿಂದ ಹೊರಗೆ ಬಂದ. ರಾತ್ರಿ 8 ಗಂಟೆಯ ಹೊತ್ತಿಗೆ ಎಲ್ಲರೂ ಮನೆಗೆ ಬಂದರು. ನೀತು ನಿತಿನ್ ಒಟ್ಟಿಗೆ ಬಂದಿದ್ದನ್ನು ನೋಡಿ ವಿಕ್ರಮ್ ಆಶ್ಚರ್ಯದಿಂದ ನಿತಿನ್ ಕಿವಿಯಲ್ಲಿ, ಏನೋ ಇದು, ನೀನು ಕರ್ಕೊಂಡು ಬಂದಿದ್ಯಾ? ನೀತುನ ನೋಡಿದ್ರೆ ಸಾಕು ದುರ್ವಾಸ ಮುನಿ ಥರ ಆಡ್ತಿದ್ದೆ, ಏನು ಅವರ ಬಗ್ಗೆ ಇರೋ ಕೋಪ ಕಮ್ಮಿಯಾಗಿದೆಯಾ ಎಂದ ಅವನನ್ನು ಕೆಣಕುತ್ತ. ನಿತಿನ್, ಎಲ್ರಿಗೂ ಎಲ್ಲರ ಬಗ್ಗೆ ಒಂದೊಂದು ಒಪಿನಿಯನ್ ಇರುತ್ತೆ. ನನಗೆ ನೀತು ನೋಡಿದ್ರೆ ಇರಿಟೇಟ್ ಆಗ್ತಿತ್ತು, ಕೋಪ ಬರ್ತಿತ್ತು. ಆದರೆ ಈಗ ನಾನು ಮಾಡಿದ್ದು ತಪ್ಪು ಅಂತ ಅರ್ಥ ಆಗಿದೆ, ಅದಕ್ಕೆ ನನ್ನ ತಪ್ಪನ್ನು ತಿದ್ದಿಕೊಂಡಿದ್ದೀನಿ ಅಂತ ನೀತು ಕಡೆ ನೋಡಿದ. ಅವಳ ಮುಗ್ಧತೆ ತುಂಬಿದ ನಗು ನೋಡಿ ಮರುಳಾದ, ಕಳೆದೇ ಹೋದ. ನಿತಿನ್, ಸಾನ್ವಿ ಎಲ್ಲಿದ್ದಾರೆ ಎಂದಾಗ ಪಂಕಜ್, ಮಲಗಿದಾಳೆ, ಊಟಕ್ಕೆ ಎಬ್ಬಿಸೋಣ ಅಂತ ಸುಮ್ಮನೆ ಆಗಿದ್ದೀವಿ ಎನ್ನುತ್ತಾ ವಿಕ್ರಮ್ ಕಡೆ ನೋಡಿದ. ವಿಕ್ರಮ್ಗೆ ತಪ್ಪು ಮಾಡಿದ್ದೀನಿ ಅನ್ನೋ ಪಾಪ ಪ್ರಜ್ಞೆಯಿಂದ ಅವನ ಮುಖ ಸಪ್ಪಗಾಯಿತು. ಎಲ್ಲರಿಗಿಂತ ಕೊನೆಗೆ ರಾಹುಲ್, ರಮ್ಯಾ ಬಂದರು. ಪಂಕಜ್ ಯಾಕೋ ಲೇಟ್ ಎಂದ ಸ್ವಲ್ಪ ಕೋಪದಲ್ಲಿ. ರಮ್ಯಾ, ಸಾರಿ ಅಣ್ಣ, ನಂದೇ ತಪ್ಪು, ನಾನು ರೆಡಿ ಆಗೋದಕ್ಕೆ ಲೇಟ್ ಆಯ್ತು, ನನ್ನ ಏನು ಅನ್ಬೇಡಿ ಎನ್ನುತ್ತಾ ರಾಹುಲ್ ಕೈ ಹಿಡಿದುಕೊಂಡಳು. ರಾಹುಲ್ ಮುಜುಗರದಿಂದ ಕೈ ಬಿಡಿಸಿಕೊಳ್ಳೋ ಪ್ರಯತ್ನ ಮಾಡಿದಾಗ ಪಂಕಜ್, ಇರ್ಲಿ ಬಿಡೋ ಪಾಪ, ಯಾವಾಗ್ಲೂ ಕೆಲಸ ಅಂತ ಅವರಿಗೆ ಟೈಮೇ ಕೊಡಲ್ಲ, ಇವತ್ತು ಜೊತೆ ಇದೆಯಾ, ಅವರಿಗೆ ಇಷ್ಟಾದ್ರೂ ಖುಷಿ ಸಿಗ್ಲಿ ಎಂದಾಗ ರಮ್ಯಾ ನಾಚಿಕೆಯಿಂದ ರಾಹುಲ್ನ ಕೈ ಬಿಟ್ಟು ತಲೆ ತಗ್ಗಿಸಿದಳು. ರಾಹುಲ್ ವಿಕ್ರಮ್ ಪಕ್ಕದಲ್ಲಿ ಬಂದು ಕುಳಿತು, ವಿಕ್ರಮ್ ಯಾಕೋ ಡಲ್ಲಾಗಿದ್ಯಾ, ಪ್ಲೀಸ್ ನೀನು ಹೀಗೆ ಇರ್ಬೇಡ, ನಮ್ಗೆ ನೋಡೋಕ್ಕೆ ಆಗಲ್ಲ, ಮರ್ತ್ಬಿಡೋ, ಕೆಟ್ಟ ಕನಸು ಅಂತ ಎಲ್ಲ ಮರ್ತ್ಬಿಡು, ಒಳ್ಳೆ ಮನಸ್ಸಿರೋ ನಿನ್ನಂಥವನ ಹೃದಯದಲ್ಲಿ ನೆನಪಾಗಿ ಉಳಿಯೋ ಯೋಗ್ಯತೆ ಆ ನಿಶಾಗೆ ಇಲ್ಲ. ನೋಡು, ಪ್ರೀತಿ ಅಂದ್ರೆ ಅದೊಂದೇ ಅಲ್ಲ, ಅಪ್ಪ, ಅಮ್ಮ, ಅಣ್ಣ, ತಂಗಿ, ತಮ್ಮ, ಫ್ರೆಂಡ್ಸ್, ಹೀಗೆ ಎಲ್ಲ ಸಂಬಂಧಗಳು ನಿನಗೆ ತೋರ್ಸೋದು ಪ್ರೀತಿನೇ ಅಲ್ವೇನೋ? ಅದೊಂದು ಮೋಸದ ಪ್ರೀತಿಗೋಸ್ಕರ ನಿಷ್ಕಲ್ಮಶ ಪ್ರೀತಿ ತೋರ್ಸೋ ಮನಸ್ಸುಗಳನ್ನ ನೋಯಿಸ್ಬೇಡ, ಮರ್ತ್ಬಿಡು. ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ನಿನ್ಗೋಸ್ಕರ ಪ್ರಾಣ ಕೊಡುವಷ್ಟು ಪ್ರೀತಿ ಮಾಡೋ ನಾವೆಲ್ಲ ಇದ್ದೀವಿ, ಅಪ್ಪ ಅಮ್ಮ ಇದ್ದಾರೆ. ಆಮೇಲೆ ಎಂದು ಸಾನ್ವಿ ಬಗ್ಗೆ ಹೇಳಲು ಹೊರಟವನು ಮಾತು ನಿಲ್ಲಿಸಿದ. ವಿಕ್ರಮ್, ಆಮೇಲೆ ಆಮೇಲೆ ಏನು? ರಾಹುಲ್, ಏನೂ ಇಲ್ಲ, ಇದು ನಮ್ಮ ಕಡೆಯಿಂದ ರಿಕ್ವೆಸ್ಟ್, ನನಗೆ ಪ್ರಾಮಿಸ್ ಮಾಡು, ಇನ್ಮೇಲೆ ನೀನು ಹಳೆ ಕತೆನ ನೆನಪು ಮಾಡ್ಕೊಳ್ಳಲ್ಲ ಅಂತ. ನಿನಗಿಂತ ನೋವು ಅನುಭವಿಸಿದ ಪ್ರೀತಮ್ನ ನೋಡು, ಅವನು ತನಗೆ ಎಷ್ಟು ನೋವಿದ್ರೂ ನಮ್ಮೆಲ್ಲರಿಗೋಸ್ಕರ ತನ್ನ ನೋವನ್ನ ಮರೆತು ನಮಗೆಲ್ಲ ಸಹಾಯ ಮಾಡೋಕೆ ನಮಗಿಂತ ಮುಂದೆ ಇರ್ತಾನೆ. ಪಾಪ, ಒಂದು ಹೆಣ್ಣಿಂದ ಅವನು ತನ್ನ ತಾಯಿನೂ ಕಳ್ಕೊಂಡ, ಜೀವನಾನೂ ಕಳ್ಕೊಂಡ. ಪಾಪ, ಅವನನ್ನು ನೋಡಿದ್ರೆ ಅವನ ನೋವಿನ ಮುಂದೆ ನಿನ್ನ ನೋವು ದೊಡ್ಡದು ಅನ್ಸುತ್ತಾ? ಇಷ್ಟೆಲ್ಲ ಹೇಳಿದೀನಿ, ಇದಕ್ಕಿಂತ ಹೆಚ್ಚಾಗಿ ಹೇಳೋ ಶಕ್ತಿ ನನಗಿಲ್ಲ ಎಂದ ಬೇಸರದಲ್ಲಿ ತಲೆ ತಗ್ಗಿಸಿ ಕುಳಿತಿದ್ದ ಪ್ರೀತಮ್ ಕಡೆ ನೋಡಿದ ವಿಕ್ರಮ್ ಮನಸ್ಸಲ್ಲಿ, ರಾಹುಲ್ ಹೇಳ್ತಿರೋದು ನಿಜ, ಪಾಪ ಪ್ರೀತಮ್, ಅವನಿಗೆ ಅಂತ ಇದ್ದದ್ದು ಅವನ ತಾಯಿ ಮಾತ್ರ, ಅವರನ್ನೇ ಕಿತ್ತುಕೊಂಡ ರಾಕ್ಷಸಿ ಒಂದು ಹೆಣ್ಣು. ಇದನ್ನೆಲ್ಲ ಸಹಿಸಿ ದಾಟಿ ಇನ್ನೊಬ್ಬರಿಗೆ ಸಹಾಯ ಮಾಡಿ ಬದುಕ್ತಿದ್ದಾನೆ. ಅವನಿಗಿಂತ ನನ್ನ ಜೀವನ ಸಾವಿರ ಪಾಲು ವಾಸಿ. ಹಾಗಿದ್ಮೇಲೆ ನಾನ್ಯಾಕೆ ಅಷ್ಟು ಯೋಚನೆ ಮಾಡಬೇಕು? ನಿಶಾನ ಬಿಟ್ಟು ನನ್ನ ಜೀವನದಲ್ಲಿ ನನ್ನನ್ನ ಪ್ರೀತಿಸೋರು ತುಂಬಾ ಜನ ಇದ್ದಾರೆ, ನಾನು ಅವರಿಗೋಸ್ಕರ ಬದುಕ್ತೀನಿ. ಜೀವನದಲ್ಲಿ ಪ್ರೀತಿ, ಮದುವೆನೇ ಎಲ್ಲ ಅಲ್ಲ, ಅದರಾಚೆ ಬೇರೆ ಜೀವನ ಇದೆ. ನನ್ನ ಅಪ್ಪ ಅಮ್ಮ, ಫ್ರೆಂಡ್ಸ್, ದೇವರು ನನಗಂತ ಕೊಟ್ಟ ತಂಗಿಯರು, ನನ್ನ ಕೆಲಸ, ಸಾನ್ವಿ ಜೀವನ ಎಲ್ಲ ನನ್ನ ಕಣ್ಣ ಮುಂದೆ ಇದೆ. ನಾನು ಅವರಿಗೋಸ್ಕರ ಎಲ್ಲ ಮರೆತು ಬದುಕ್ತೀನಿ ಎಂದು ದೃಢವಾದ ನಿರ್ಧಾರ ಮಾಡಿದ. ವಿಕ್ರಮ್ ಮನಸ್ಸು ಸಾನ್ವಿ ಬಗ್ಗೆ ಯೋಚಿಸುತ್ತಿತ್ತು. ಅವಳ ಹತ್ತಿರ ಮಾತಾಡಬೇಕು, ಸಾರಿ ಕೇಳಬೇಕು ಅಂತ ಮನಸ್ಸು ತುಡಿಯುತ್ತಿತ್ತು. ಆದರೆ ಸಂಜೆ ನಡೆದ ಘಟನೆಯಿಂದ ಸಾನ್ವಿ ಮನಸ್ಸು ಹಾಳಾಗಿದೆ. ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೋ ಅನ್ನೋ ಭಯ ಕಾಡುತ್ತಿತ್ತು. ಪಲ್ಲವಿ, ನೀತು, ರಮ್ಯಾ, ಗಂಗಮ್ಮ ಎಲ್ಲರೂ ಸೇರಿ ಊಟಕ್ಕೆ ರೆಡಿ ಮಾಡುತ್ತಿದ್ದರು. ಶರಣ್ಯ ಪ್ರೀತಮ್ ಮುಂದೆ ಬರಲಾರದೆ ತನ್ನ ರೂಮ್ ಸೇರಿಕೊಂಡಿದ್ದಳು. ಪ್ರೀತಮ್ ಮನಸ್ಸು ಪ್ರೀತಿಯನ್ನು ಬಚ್ಚಿಡಲೂ ಆಗದೆ ಅದನ್ನು ಹೇಳಲು ಸಾಧ್ಯವಾಗದೆ ಚಡಪಡಿಸುತ್ತಿತ್ತು. ಸಂಜಯ್ ಶರಣ್ಯಳನ್ನು ಟೆರೆಸ್ಗೆ ಕರೆದುಕೊಂಡು ಬಂದು, ಅಕ್ಕ ಹೇಳು ಏನಾಯ್ತು? ಪ್ರೀತಮ್ ಭಾವ ದಿನ ಇದ್ದ ಹಾಗೆ ಇಲ್ಲ, ಅವರ ಮುಖದಲ್ಲಿ ನೋವು ಚಿಂತೆ ಕಾಣಿಸ್ತಿದೆ.
ನೀನು ನಿನ್ನ ಪ್ರೀತಿ ಬಗ್ಗೆ ಅವರಿಗೆ ಹೇಳಿದ್ಯಾ ಎಂದ ಅವಳ ಮುಖ ನೋಡುತ್ತಾ. ಶರಣ್ಯ ಹೌದೆಂಬಂತೆ ತಲೆಯಾಡಿಸಿದಳು. ಸಂಜಯ್, ಬಾವ ಏನಂದ್ರು ಎಂದ ಆತಂಕದಲ್ಲಿ. ಶರಣ್ಯ ಅಳುತ್ತಾ, ನಾನು ಅವರತ್ರ ಪ್ರೀತಿ ವಿಷಯ ಮಾತಾಡಬಾರ್ದಂತೆ, ಅವರಿಗೆ ನನ್ನ ಪ್ರೀತಿ ಪಡ್ಕೊಳ್ಳೋ ಅರ್ಹತೆ ಇಲ್ವಂತೆ. ಅವರಿಗೆ ಈಗಾಗಲೇ ಮದುವೆ ಆಗಿ ಹೆಂಡತಿ ಸತ್ತು ಹೋಗಿದ್ದಾಳೆ. ನನ್ನಂಥವನನ್ನು ನೀನು ಬಯಸಬಾರದು, ನೋಡಿ ನಿಮಗೆ ನನಗಿಂತ ಒಳ್ಳೆ ಹುಡುಗ ಸಿಗ್ತಾನೆ ಅಂತ ಹೇಳಿದ್ರು. ಸಂಜು, ಈಗಲೂ ಪ್ರೀತಮ್ ಮನಸ್ಸು ಮಾಡಿದ್ರೆ ನನ್ನ ಪ್ರೀತಿ ನನಗೆ ಸಿಗುತ್ತೆ, ಆದರೆ ಅವರು ನನ್ನ ಪ್ರೀತಿನ ಒಪ್ಕೊಳ್ಳಲ್ಲ. ನತದೃಷ್ಟೆ ಕಣೋ ನಾನು, ನನಗೆ ನನ್ನ ಪ್ರೀತಿ ಸಿಗಲ್ಲ. ಪ್ರೀತಿಗೋಸ್ಕರ ನಾನು ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ, ನೀನು ಎಲ್ಲರಿಂದ ಎಲ್ಲರ ಪ್ರೀತಿಯಿಂದ ದೂರ ಹೋಗಿದ್ದೆ. ನಾನು ಸ್ವಾರ್ಥಿ ಅಂತ ದೇವರಿಗೆ ಅನ್ನಿಸಿರ್ಬೇಕು, ಅದಕ್ಕೆ ಅವನು ನನಗೆ ನನ್ನ ಪ್ರೀತಿ ಸಿಗಬಾರ್ದು ಅಂತ ಶಾಪ ಕೊಟ್ಟಿದ್ದಾನೆ ಎಂದು ಅಳುತ್ತಿದ್ದ ಅವಳನ್ನು ಸಮಾಧಾನ ಮಾಡೋದು ಹೇಗೆ ಎಂದು ತಿಳಿಯದೆ ಕಕ್ಕಾಬಿಕ್ಕಿಯಾದ ಸಂಜಯ್, ಅಕ್ಕ ಪ್ಲೀಸ್ ಅಳ್ಬೇಡ, ಯಾರಾದ್ರೂ ಬಂದ್ರೆ ಕಷ್ಟ, ಅದು ಅಲ್ಲದೆ ನೀನು ಅತ್ತಿದ್ದು ಮುಖ ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲರೂ ಕೇಳ್ತಾರೆ, ಆಗ ನಾವು ಏನ್ ಹೇಳೋದು, ಪ್ಲೀಸ್ ಕಂಟ್ರೋಲ್ your self ಎನ್ನುತ್ತಾ ಸಮಾಧಾನ ಮಾಡಿದ. ಸಂಜಯ್ ಹೇಳಿದ್ದು ಸರಿ ಎನಿಸಿ ಶರಣ್ಯ ತನ್ನ ರೂಮಿಗೆ ಹೋಗಿ ಮುಖ ತೊಳೆದುಕೊಂಡು ಮೇಕಪ್ನಿಂದ ತನ್ನ ನೋವನ್ನು ಮರೆಮಾಚುವ ಪ್ರಯತ್ನ ಮಾಡಿದಳು. ಇದೇನು ಎಲ್ಲ ಪ್ರೇಮ ಕಥೆಗಳಿಗೂ ಹ್ಯಾಪಿ ಎಂಡಿಂಗ್ ಸಿಗಬೇಕು ಅನ್ನೋರು ಕಮೆಂಟ್ ಮಾಡಿ, ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕಥೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.